মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 106. ಹಿಂದಿನ ಧ್ವನಿಯಂತುಣಿಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀರಾಮಕೃಷ್ಣರ ಯುವ ಶಿಷ್ಯರೆಲ್ಲರೂ ಕೂಡ ನರೇಂದ್ರ ತಾರಕ ಅವರು ಬುದ್ಧಗೈಗೆ ಹೋಗಿರೋದ್ರಿಂದ ಇಲ್ಲಿ ಎಲ್ಲರೂ ಕೂಡ ತವಕಿಸ್ತಾ ಇದ್ದಾರೆ. ನರೇಂದ್ರ ಎಲ್ಲಿ ತಮ್ಮನ್ನ ಬಿಟ್ಟು ದೂರ ಪರಿವ್ರಾಜಕನಾಗಿ ಹೊರಟ್ಬಿಡ್ತಾನೋ ಅಂತ ಚಿಂತೆ. ಎಲ್ಲರೂ ಯುವ ಶಿಷ್ಯರು ಬಂದು ಶ್ರೀರಾಮಕೃಷ್ಣರನ್ನ ದಯಮಾಡಿ ನರೇಂದ್ರ ಹಿಂದಿರುಗಿ ಬರೋ ಹಾಗೆ ಮಾಡಿ ಅಂತ ಪ್ರಾರ್ಥಿಸ್ಕೊಂಡಾಗ ತಾವು ಕೂತಿದ್ದಂತಹ ಜಾಗದಲ್ಲೇ ಪಕ್ಕದಲ್ಲಿ ಒಂದು ಗೆರೆಯನ್ನು ಎಳಿತಾ ಹೇಳ್ತಾರೆ, ನೋಡಿ ಈ ಜಾಗವನ್ನ, ಈ ಸಾಲನ್ನ ದಾಟಿ ನರೇಂದ್ರ ಇನ್ನೆಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ, ಈ ಗೆರೆಯನ್ನು ದಾಟಿ ನರೇಂದ್ರ ಮತ್ತೆಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದನ್ನ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈ ಕಡೆ ನರೇಂದ್ರ ಅವನ ಇಬ್ಬರು ಸಂಗಡಿಗರು ಕೂಡ ಗಯೆಯಲ್ಲಿ 3, 4, 6 ದಿನಗಳನ್ನ ಕಳೆದಿರಬಹುದು. ಅಷ್ಟರಲ್ಲೇ ಅವರ ಮನಸ್ಸಿಗೆ ಈಗ ಶ್ರೀರಾಮಕೃಷ್ಣರನ್ನು ನೋಡಬೇಕು ಅನ್ನುವಂತಹ ಕಾತರ ಹತ್ಕೊಂಡ್ಬಿಟ್ಟಿದೆ. ಮೂರು ಜನ ವಾಪಸ್ ಹೊರಡೋದಕ್ಕೆ ಮನಸ್ಸನ್ನ ಮಾಡ್ತಾ ಇದ್ದಾರೆ. ಆದರೆ ದಾರಿ ಖರ್ಚಿಗೆ ಅಂತ ಯಾರ ಕೈಲೂ ಹಣ ಇಲ್ಲ. ಆಗ ಅವರು ಉಳಿದುಕೊಂಡಿದ್ದಂತಹ ದೇವಸ್ಥಾನದ ಪಾರುಪತ್ಯಗಾರ ಸ್ವಲ್ಪ ಮಟ್ಟಿನ ಖರ್ಚನ್ನ ವಹಿಸ್ಕೊಂಡ. ನಂತರ ಅವರು ಅಲ್ಲಿಂದ ಗಯಾಪಟ್ಟಣಕ್ಕೆ ಬಂದರು. ಅಲ್ಲಿ ನರೇಂದ್ರನ್ಗೆ ಅವನ ತಂದೆಯ ಹಳೆಯ ಸ್ನೇಹಿತನೊಬ್ಬನೊಂದಿಗೆ ಭೇಟಿಯಾಯಿತು. ಅಂದು ಆತನ ಆತಿಥ್ಯವನ್ನ ಸ್ವೀಕರಿಸಿ ಮಾರನೇ ದಿನ ಕಲ್ಕತ್ತಾದ ಕಡೆಗೆ ಮೂರು ಜನ ಹೊರಟರು. ಉಳಿದ ಖರ್ಚನ್ನ ಆ ಸ್ನೇಹಿತನೇ ತುಂಬಿಕೊಟ್ಟ. ಅಂತೂ ಅಂತೂ ಇಂತೂ ಮೂರೂ ಜನ ಕಾಶಿಪುರಕ್ಕೆ ಈಗ ಹಿಂದಿರುಗಿ ಬಂದು ತಲುಪಿದ್ದಾರೆ. ಶ್ರೀರಾಮಕೃಷ್ಣರಿಗೆ ತಮ್ಮ ಪ್ರೀತಿಯ ನರೇಂದ್ರನನ್ನು ನೋಡಿದ ತಕ್ಷಣ ಅತಿ ಆನಂದ ಆಯಿತು. ಅವನು ಬುದ್ಧಗಯೆಯಲ್ಲಿ ಏನೇನನ್ನ ನೋಡ್ದ, ಏನೇನನ್ನ ಭಾವಿಸ್ದ ಅನ್ನೋದನ್ನೆಲ್ಲ ವಿವರವಾಗಿ ಕೇಳಿ ಕೇಳಿ ತಿಳಿದುಕೊಳ್ತಾ ಇದ್ದಾರೆ. ಅವನು ಹಿಂದಿರುಗಿ ಬಂದದ್ರಿಂದ ಇತರ ಯುವ ಶಿಷ್ಯರಿಗಂತೂ ಈಗ ಹಿಡಿಸಲಾಗದಂತಹ ಹಿಗ್ಗು ಖುಷಿಯಾಗ್ಬಿಟ್ಟಿದೆ. ಬುದ್ಧಗಯೆಯ ಅನುಭವಗಳು ನರೇಂದ್ರನ ಮೇಲೆ ಅದೆಷ್ಟು ಆಳವಾದಂತಹ ಪ್ರಭಾವ ಉಂಟು ಮಾಡಿಬಿಟ್ಟಿದೆ ಅಂದರೆ, ಅನೇಕ ದಿನಗಳವರೆಗೆ ನರೇಂದ್ರ ಬುದ್ಧನ ವಿಚಾರವಾಗಿಯೇ ಮಾತನಾಡ್ತಿದ್ದ. ನರೇಂದ್ರ ಗಯೆಯಿಂದ ಹಿಂದಿರುಗಿ ಬಂದು ಕೆಲವೇ ದಿನಗಳಾಗಿದೆ.
ಅವನ ಜೊತೆಲಿ ಲಾಟು, ಮಹೇಂದ್ರನಾಥ, ಶಶಿ, ರಾಖಾಲ ಹೀಗೆ ಮತ್ತಿತರ ಶ್ರೀರಾಮಕೃಷ್ಣರ ಯುವ ಶಿಷ್ಯರೆಲ್ಲ ಶ್ರೀರಾಮಕೃಷ್ಣರ ಸಮ್ಮುಖದಲ್ಲಿ ಕುಳಿತುಕೊಂಡಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಶ್ರೀರಾಮಕೃಷ್ಣರು ಮುಗುಳ್ನಗ್ತಾ ಮಹೇಂದ್ರನ್ ಹೇಳ್ತಾರೆ, ಮಹೇನ್, ಇವನು ಅಲ್ಲಿಗೆ ಅಂದ್ರೆ ಬುದ್ಧಗೈಗೆ ಹೋಗಿದ್ದ ಅಂತ ನರೇಂದ್ರನ್ ಕಡೆಗೆ ಸನ್ನೆಯನ್ನ ಮಾಡಿ ತೋರಿಸಿದ್ರು. ಮಹೇಂದ್ರ ನರೇಂದ್ರನ್ ಕಡೆ ತಿರುಗಿ ಹೇಳ್ತಾನೆ, ಬುದ್ಧನ ಮೂಲ ತತ್ವ ಏನೋ, ಮೂಲಭೂತ ತತ್ವಗಳೇನೋ ಅಂತ. ಅದಕ್ಕೆ ನರೇಂದ್ರ ಉತ್ತರಿಸ್ತಾ ಹೇಳ್ದ, ನಿಜಕ್ಕೂ ತಾನು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡಿ ಯಾವ ಸಾಕ್ಷಾತ್ಕಾರ ಮಾಡಿಕೊಂಡು ಅದನ್ನ ಮಾತಿನಿಂದ ವರ್ಣಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಅದರಿಂದ ಜನ ಅವನನ್ನ ನಾಸ್ತಿಕ ಅಂತ ಕೂಡ ಪರಿಗಣಿಸ್ಬಿಟ್ರು ಅಂತ ಉತ್ತರಿಸ್ದ ನರೇಂದ್ರ. ಶ್ರೀರಾಮಕೃಷ್ಣರು ಇವರಿಬ್ಬರ ಚರ್ಚೆಯನ್ನ ಗಮನಿಸ್ತಾ ಇದ್ದಾರೆ. ಹೀಗೆ ಈಗ ಶ್ರೀರಾಮಕೃಷ್ಣರು ಇವನ ಮಾತನ್ನ ಅನುಮೋದಿಸ್ತಾ ಹೇಳ್ತಾರೆ, ಅವನು ಯಾಕೆ ನಾಸ್ತಿಕನಾದಾನೋ? ಅವನು ಅಂದ್ರೆ ಬುದ್ಧ ನಾಸ್ತಿಕನಲ್ಲಪ್ಪ. ಅವನಿಗೆ ತನ್ನ ಅನುಭವಗಳ ಶಬ್ದಗಳ ಮೂಲಕ ವ್ಯಕ್ತಪಡಿಸೋದಕ್ಕೆ ಸಾಧ್ಯವಾಗಲಿಲ್ಲ ಅಷ್ಟೆ. ಬುದ್ಧ ಅಂದ್ರೆ ಅರ್ಥ ಗೊತ್ತೇನ್ ನಿನ್ಗೆ? ಯಾರಿಗೆ ಶುದ್ಧ ಚೈತನ್ಯದ ಬೋಧನೆಯಾಗಿದೆಯೋ ಅವನೇ ನಿಜವಾದ ಬುದ್ಧ ಅಂತ. ಅಂತಹ ವ್ಯಕ್ತಿ ತಾನು ಶುದ್ಧ ಚೈತನ್ಯವೇ ಆಗಿಬಿಡ್ತಾನ್ ಕಣೋ ಅಂದ್ರು. ಹೀಗೆ ಸ್ವಲ್ಪ ಹೊತ್ತು ಮಾತುಕತೆ ನಡೀತಿದೆ. ನಂತರ ಶ್ರೀರಾಮಕೃಷ್ಣರು ನರೇಂದ್ರನನ್ನ ಉದ್ದೇಶಿಸಿ ನೇರವಾಗಿ ಒಂದು ಪ್ರಶ್ನೆಯನ್ನು ಹಾಕ್ತಾರೆ. ನರೇನ್, ಬುದ್ಧ ಏನೇನ್ ಬೋಧನೆ ಮಾಡ್ದ ನಿನಗೆ ಅಂತ. ನರೇಂದ್ರ ಈಗ ಉತ್ಸಾಹದಿಂದ ಹೇಳೋದಕ್ಕೆ ಪ್ರಾರಂಭ ಮಾಡ್ದ. ಅವನು ಭಗವಂತನ ಅಸ್ತಿತ್ವ, ನಾಸ್ತಿಕತ್ವದ ವಿಷಯವಾಗಿ ಏನೂ ಮಾತಾಡಲೇ ಇಲ್ಲ. ಅವನು ತನ್ನ ಜೀವನವಿಡೀ ಸುಮ್ಮನೆ ಎಲ್ರಿಗೂ ಕರುಣೆಯನ್ನ ತೋರ್ತಾ ತೋರ್ತಾ ಆ ಕರುಣೆಯನ್ನ ಹರಿಸ್ತಾ ಬಂದಿದ್ದನ್ನ ಹೇಳ್ತಾ ಇದ್ದಾನೆ. ಅವನದ್ದು ಅಂದ್ರೆ ಬುದ್ಧನದ್ದು ಅದೆಂತಹ ಅದ್ಭುತವಾದ ತ್ಯಾಗ. ರಾಜಕುಮಾರನಾಗಿ ಹುಟ್ಟಿಯೂ ಕೂಡ ಎಲ್ಲವನ್ನು ತ್ಯಾಗ ಮಾಡಿಬಿಟ್ನಲ್ಲ. ಕೈಯಲ್ಲಿ ಕಾಸಿಲ್ಲದವನು ತ್ಯಾಗ ಮಾಡಿದ್ದಾನೆ ಅಂದ್ರೆ ಅದಕ್ಕೇನಾದರೂ ಅರ್ಥ ಇದೆಯೇನೋ ಅಂತ ಹೇಳ್ದ. ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡ್ಮೇಲೆ ಒಮ್ಮೆ ಅವನು ತನ್ನ ಹಿಂದಿನ ಅರಮನೆಗೆ ಒಂದ್ಸಲ ಬಂದಿದ್ನಂತೆ. ಆಗ ಬುದ್ಧ ತನ್ನ ಹೆಂಡತಿ, ಮಗ ಹಾಗೆ ರಾಜಮನೆತನದ ಇನ್ನೂ ಅನೇಕರನ್ನು ಕೂಡ ತ್ಯಾಗ ಜೀವನಕ್ಕೆ ಸ್ವೀಕರಿಸೋ ಹಾಗೆ ಪ್ರೋತ್ಸಾಹಿಸದಂತೆ. ಅವನ ತ್ಯಾಗದಲ್ಲಿ ಅದಂತಹ ತೀವ್ರತೆ ಇತ್ತು. ಆದರೆ ವ್ಯಾಸನ ಬುದ್ಧಿಯನ್ನು ನೋಡಿ ತ್ಯಾಗ ಮಾಡೋದಕ್ಕೆ ಹೊರಟ ಮಗನನ್ನ ತಡೆದು ಹೇಳ್ತಾನೆ, ಬೇಡಪ್ಪ, ಗೃಹಸ್ಥನಾಗಿದ್ಕೊಂಡೇ ಸಾಧನೆ ಮಾಡುವಂತ. ಇದೆಂತಹ ಸತ್ಯ ಅಂತ ಕೇಳ್ದ. ಸಂದರ್ಭ ಒದಗ್ದಾಗ್ಲೆಲ್ಲ ನರೇಂದ್ರ ಸದಾ ಬುದ್ಧನ ಗುಣ, ವ್ಯಕ್ತಿತ್ವ, ತತ್ವಗಳು ಹೀಗೆ ಮುಕ್ತ ಕಂಠದಿಂದ ವರ್ಣನೆ ಮಾಡ್ತಾ ಹೋಗ್ತಾ ಇದ್ದಾನೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯ ರಾಮಕೃಷ್ಣ.